ಸರ್, ನಿಗಮ ಅಕ್ರಮ ಹಣ ವರ್ಗಾವಣೆ ಈಗ ಸಿ ಬಿ I entry ಆಗಿದೆ ಸರ್. ಯೂನಿಯನ್ ಬ್ಯಾಂಕ್ನವರು ಪತ್ರ ಬರೆದಿದ್ರು, ಸಿ ಬಿ ಐನವರು ಬಂದು ಈಗ ಎಫ್ I R ಹಾಕೊಂಡಿದ್ದಾರೆ ಸರ್. ಕೇಸ್ ಈಗ ಅಲ್ಲಿಗೆ ಟ್ರಾನ್ಸ್ಫರ್.
ಅಲ್ಲ, ಈಗ ಸಿ ಬಿ ಐನವರಿಗೆ ಬ್ಯಾಂಕಿನಿಂದ ಪತ್ರ ಬರೆದಿದ್ದರು. ಅಲ್ಲಿ ಒಂದು ಕಾನೂನಿದೆ ಕೇಂದ್ರ ಸರ್ಕಾರದಲ್ಲಿ, ಬ್ಯಾಂಕ್ ಫ್ರಾಡ್ಗಳು ಮೂರು ಕೋಟಿ ಮೇಲೆ ಆಗಿದ್ದರೆ ಅದನ್ನು suo motu C B I ತನಿಖೆ ಮಾಡ್ಬೋದು ಅಂಥೇಳಿ ಅಲ್ಲಿ ನಿಯಮಗಳಲ್ಲಿ ಇದೆ. ಅದೇ ಅದಕ್ಕಾಗಿ ಅವರು ಯಾರು ಬ್ಯಾಂಕ್ನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸಿ ಬಿ ಐಗೆ ಪತ್ರ ಬರೆದಿದ್ದಾರೆ, ಆ ಆಧಾರದ ಮೇಲೆ ಅವರು ಸಿ ಬಿ ಐ ತಗೊಂಡಿದ್ದಾರೆ. ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು ಕೊಡುತ್ತೆ. ಅವರು ನಮ್ಮ ಇಲಾಖೆಯ ಅಂದರೆ ಏನು ಟ್ರೈಬಲ್ ವೆಲ್ಫೇರ್ ಇಲಾಖೆ ಏನಿದೆ ಮತ್ತು ಕೋಆಪರೇಟಿವ್ ಬ್ಯಾಂಕ್ಸ್ಗಳಿಗೆ ಹೋಗಿರ್ತಕ್ಕಂಥದ್ದು ಕೋಆಪರೇಟಿವ್ ಡಿಪಾರ್ಟ್ಮೆಂಟು ಇದೆ, ಇವೆಲ್ಲಗಳನ್ನು ಕೂಡ ಸರ್ಕಾರದ ಇಲಾಖೆಗಳಿಗೆ ಸಿ ಬಿ ಐ ತನಿಖೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ನೂ ನಾವು ತೀರ್ಮಾನ ಮಾಡಿಲ್ಲ. ಯಾಕೆಂದರೆ ನಾವು ಅವರಿಗೆ ಸಂಪೂರ್ಣವಾಗಿ ಕೊಡಬೇಕಾಗ್ತದೆ, ಅವ್ರ ಪತ್ರ ಬರಿಬೇಕಾಗುತ್ತೆ. ಪತ್ರ ಬರೆದ ಮೇಲೆ ಸರ್ಕಾರ ಒಂದು ತೀರ್ಮಾನ ತಗೋಬೇಕಾಗತ್ತೆ. ಆದ್ದರಿಂದ ಈಗ ಸರ್ಕಾರ ಅಂದರೆ ಈಗ ಕ್ಯಾಬಿನೆಟ್ಟು ಕ್ಯಾಬಿನೆಟ್ಟು ಇಲ್ಲ, ಈಗ ನಾವು ಮೀಟ್ ಮಾಡೋ ಹಾಗಿಲ್ಲ. ಎಮ್ ಸಿ ಸಿ ಮುಗಿದ ಮೇಲೆ, ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಆದಮೇಲೆ ತೀರ್ಮಾನವನ್ನು ತಗೊಳ್ತಾರೆ.
ಸಚಿವರಿಗೆ ಸಿ ಬಿ I notice ಕೊಟ್ಟರೆ ಇನ್ನಷ್ಟು ಮುಜುಗರ ಆಗಲ್ವಾ ಸರ್ ಸರ್ಕಾರಕ್ಕೆ ಅಂತ? ಅವಾಗ ಇನ್ನಷ್ಟು ಒತ್ತಡ ಬರಲ್ವಾ ರಾಜೀನಾಮೆ ಪಡೆಯೋದಕ್ಕೆ?
ಅಲ್ಲ, ನಾವು ಈಗ ಅವರು ಅವ್ರ ಪತ್ರ ಸಚಿವರಿಗೆ ಬರೆಯೋದಕ್ಕಿಂತ ಸರ್ಕಾರಕ್ಕೆ ಬರೀತಾರೆ.
ಸರ್, ನೋಟಿಸ್ ಕೊಟ್ಟರೆ ಸಚಿವರಿಗೆ.
ಸರ್ ಸರ್ಕಾರಕ್ಕೆ ಬರೀತಾರೆ ಮೊದಲು. ಸರ್ಕಾರಕ್ಕೆ ಬರೆದ ಮೇಲೆ ನಾವು ತೀರ್ಮಾನ ತಗೊಳ್ತೀವಿ.
ಸರ್, ಇದರಲ್ಲಿ ಸಚಿವರ ಕೈವಾಡ ಇಲ್ಲ ಅನ್ನೋದಾದ್ರೆ ಸಚಿವರು ಯಾಕೆ ಸುಳ್ಳು ಹೇಳ್ಬೇಕು ಸರ್? ಯಾಕೆಂದ್ರೆ ನಿಗಮಕ್ಕೆ ಒಂದು ಇಪ್ಪತ್ತಾರು ಕೋಟಿ ವಾಪಸ್ ಬಂದಿದೆ ಅಂತ ಅಂದ್ರು, ನಲವತ್ತಾರು ಕೋಟಿ ವಾಪಸ್ ಬಂದಿದೆ ಅಂದ್ರು. ಆದ್ರೆ ಈಗಲೂ ಫ್ಯಾಕ್ಟ್ ಇರೋದು ಬರೀ ಐದು ಕೋಟಿ ರೂಪಾಯಿ ಮಾತ್ರ ನಿಗಮಕ್ಕೆ ವಾಪಸ್ ಬಂದಿರುವಂತ.
ಅಲ್ಲ, ನನಗೆ ಗೊತ್ತಿದ್ದಂಗೆ ಅವ್ರ ಹೇಳಿಕೆ ಎಲ್ಲೂ ನೋಡಲಿಲ್ಲ ನಾನು. ಬೇರೆ ಬೇರೆಯವರು ಹೇಳಿ ಹೇಳಿಕೆ ಹೇಳಿಕೆಗಳನ್ನು ನೋಡಿದ್ದೇನೆ.
ಅಲ್ಲ, ಅವರ ಹೇಳಿಕೆನೆ ಸರ್, ಪ್ರಾರಂಭದಲ್ಲಿ ಹೇಳಿದ್ರು ಸರ್.
ನನಗೆ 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 ಗಮನದಲ್ಲಿಲ್ಲ ಅದು. ಅವರು ಒಂದು ವೇಳೆ ವಾಪಸ್ ಬಂದಿದ್ದರೆ ಅದನ್ನು ಕೂಡ ಎಲ್ಲ ಗಮನಿಸಬೇಕಾಗತ್ತಲ್ಲ, ಸಿ ಬಿ ಐನವರು ಗಮನಿಸ್ತಾರೆ. ಯಾಕೆಂದರೆ ಬ್ಯಾಂಕಿನ ವಿಷಯ, ಬ್ಯಾಂಕ್ ಬರೋದು ಹೋಗೋದು ಎಲ್ಲ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ಅದನ್ನು ಅವರು ಗಮನಿಸ್ತಾರೆ. ಒಂದು ವೇಳೆ ಸಚಿವರನ್ನು ಕೂಡ ಕರೆದು ತನಿಖೆ ಮಾಡಬೇಕು ಅಂತೇಳಿ ಸಿ ಬಿ ಐನವರಿಗೆ ಅನಿಸಿದರೆ ಮಾಡ್ಬೋದು, ಅದು ಗೊತ್ತಿಲ್ಲ ನನಗೆ, ಅದು ಅವರ ಮ್ಯಾಂಡೇಟ್ ಏನಿದೆ ಗೊತ್ತಿಲ್ಲ.